ಯಾರಾದರೂ ಪ್ರಶ್ನಿಸಿದ್ರೆ, ಯಾರಾದರೂ ಸತ್ಯವನ್ನ ಹೇಳುವ ದಿಟ್ಟತನ ತೋರಿಸಿದ್ರೆ ಬಿಜೆಪಿ, ಸಂಘ ಪರಿವಾರ ಮತ್ತು ಮೋದಿ ಸರ್ಕಾರ ಸಹಿಸೋದಿಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಮಾಧ್ಯಮದಲ್ಲಿ ಆಕ್ಷೇಪಾರ್ಹ ಹೇಳಿಕೆಗಳನ್ನ ನೀಡಿದ ಆರೋಪದ ಮೇಲೆ ಡಾಕ್ಟರ್ ಮೆಡುಸಾ ಅಂತಾನೆ ಖ್ಯಾತಿ ಇರುವ ಲಕ್ನೋ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕಿ ಮಾದ್ರಿ ಕಾಕೋಟಿ ಮತ್ತು ಖ್ಯಾತ ಭೋಜ್ಪುರಿ ಜಾನಪದ ಗಾಯಕಿ ನೇಹಾ ಸಿಂಗ್ ರಾಥೋಡ್ ವಿರುದ್ಧ ಉತ್ತರ ಪ್ರದೇಶದಲ್ಲಿ ದೇಶದ್ರೋಹದ ಪ್ರಕರಣಗಳನ್ನು ದಾಖಲಿಸಲಾಗಿದೆ. ಇನ್ನೊಂದು ಕಡೆ ರಾಷ್ಟ್ರೀಯ ಭದ್ರತೆ ವಿಚಾರದಲ್ಲಿ 4pm ಎಂಬ ಖ್ಯಾತ ಹಿಂದಿ ಯೂಟ್ಯೂಬ್ ಚಾನೆಲ್ ಅನ್ನ ಬ್ಲಾಕ್ ಮಾಡಲಾಗಿದೆ. ಕಳೆದ ಕೆಲವು ದಿನಗಳಿಂದ ಪಹಲ್ಗಾಮ್ ದಾಳಿಗೆ ಸಂಬಂಧಪಟ್ಟಂತೆ ಮೋದಿ ಸರ್ಕಾರವನ್ನ ಟೀಕಿಸುವ ಭದ್ರತಾ ವೈಫಲ್ಯ ಕುರಿತ ಪ್ರಶ್ನೆಗಳ ಹಲವಾರು ವಿಡಿಯೋಗಳನ್ನ ಈ ಚಾನೆಲ್ ಅಪ್ಲೋಡ್ ಮಾಡಿತ್ತು. ತಮ್ಮ ವಿರುದ್ಧ ಎಫ್ಐಆರ್ ದಾಖಲಾಗಿರೋದಕ್ಕೆ ಪ್ರತಿಕ್ರಿಯಿಸಿರುವ ಗಾಯಕಿ ನೇಹಾ ಸಿಂಗ್ ರಾಥೋಡ್ ಸರ್ಕಾರಕ್ಕೆ ಪ್ರಶ್ನೆಗಳನ್ನ ಕೇಳುವ ಮೂಲಕ ತಾನು ಯಾವುದೇ ತಪ್ಪು ಮಾಡಿಲ್ಲ ಅಂತ ಹೇಳಿದ್ದಾರೆ. ಇಂತಹ ಸಮಯದಲ್ಲಿ ಯಾರಾದ್ರೂ ಪ್ರಶ್ನೆಗಳನ್ನ ಕೇಳೋಕೆ ಬಯಸಿದ್ರೆ ಯಾರನ್ನ ಕೇಳಬೇಕು? ನಾನು ಪ್ರಶ್ನೆಗಳನ್ನ ಮಾತ್ರ ಕೇಳಿದ್ದೀನಿ ಅಂತ ಅವರು ಹೇಳಿದ್ದಾರೆ. ನೇಹಾ ಸಿಂಗ್ ರಾಥೋಡ್ ವಿರುದ್ಧ ಹಜ್ರತ್ಗಂಜ್ ಪೊಲೀಸ್ ಠಾಣೆಯಲ್ಲಿ ಅಭಯ್ ಪ್ರತಾಪ್ ಸಿಂಗ್ ಅನ್ನೋರು ಕೇಸನ್ನ ದಾಖಲಿಸಿದ್ದಾರೆ. ರಾಥೋಡ್ ಅವರ ಪೋಸ್ಟ್ಗಳು ಕೋಮು ಉದ್ವಿಗ್ನತೆಯನ್ನ ಪ್ರಚೋದಿಸಬಹುದು ಮತ್ತು ಅದನ್ನ ಪಾಕಿಸ್ತಾನಿ ಮಾಧ್ಯಮಗಳಿಗೆ ಸಂಬಂಧಪಟ್ಟಂತ ವೇದಿಕೆಗಳಲ್ಲಿ ಹಂಚಿಕೊಳ್ಳಲಾಗ್ತಿದೆ ಅಂತ ಸಿಂಗ್ ತಮ್ಮ ದೂರಿನಲ್ಲಿ ಹೇಳಿದ್ದಾರೆ. ನೇಹಾ ಸಿಂಗ್ ರಾಥೋಡ್ ವಿರುದ್ಧ ಬಿಎನ್ಎಸ್ ಸೆಕ್ಷನ್ 152 ಅಂದ್ರೆ ಭಾರತದ ಸಾರ್ವಭೌಮತ್ವ, ಏಕತೆ ಮತ್ತು ಸಮಗ್ರತೆಗೆ ಅಪಾಯವನ್ನು ಉಂಟು ಮಾಡುವ ಕೃತ್ಯಗಳು ಮತ್ತು ಮಾಹಿತಿ ತಂತ್ರಜ್ಞಾನ ಕಾಯ್ದೆ 2000 ಸೆಕ್ಷನ್ಗಳ ಅಡಿಯಲ್ಲಿ ಆರೋಪ ಹೊರಿಸಲಾಗಿದೆ. ಎಫ್ಐಆರ್ನಲ್ಲಿ ನೇಹಾ ಸಿಂಗ್ ಅವರ 3 ಟ್ವೀಟ್ಗಳು ಮತ್ತು ಪಾಕಿಸ್ತಾನಿ ಹ್ಯಾಂಡಲ್ನ ಒಂದರಲ್ಲಿನ ಟ್ವೀಟ್ ಅನ್ನ ಉಲ್ಲೇಖಿಸಲಾಗಿದೆ. ಸರ್ಕಾರಕ್ಕೆ ದಾಳಿಯ ಬಗ್ಗೆ ತಿಳಿದಿತ್ತ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಕಾಶ್ಮೀರ ಭೇಟಿಯನ್ನ ಮುಂದೂಡೋಕೆ ಅದೇ ಕಾರಣನ ಅಂತ ನೇಹಾ ಸಿಂಗ್ ರಾಥೋಡ್ ಪ್ರಶ್ನಿಸಿದ್ರು. ಮೋದಿಯವರು ಏಪ್ರಿಲ್ 19ರಂದು ಜಮ್ಮುವಿಗೆ ಭೇಟಿ ನೀಡಬೇಕಿತ್ತು, ಆದರೆ ಅವರ ಪ್ರವಾಸವನ್ನ ಮುಂದೂಡಲಾಯಿತು. 3 ದಿನಗಳ ನಂತರ ಏಪ್ರಿಲ್ 22ರಂದು ಪಹಲ್ಗಾಮ್ನಲ್ಲಿ ಭಯೋತ್ಪಾದಕ ದಾಳಿ ನಡೆದು 27 ಪ್ರವಾಸಿಗರು ಸಾವನ್ನಪ್ಪಿದ್ರು. ಮೋದಿ ಅವರ ಜಮ್ಮು ಭೇಟಿಯನ್ನ ಯಾವ ಆಧಾರದ ಮೇಲೆ ಮುಂದೂಡಲಾಯಿತು? ಭಯೋತ್ಪಾದಕ ದಾಳಿಯ ಅನುಮಾನ ಇತ್ತ ಅಂತ ಅವರು ಪ್ರಶ್ನಿಸಿದ್ರು. ಮತ್ತೊಂದು ಟ್ವೀಟ್ನಲ್ಲಿ ಅವರು, ಇಂತಹ ದಾಳಿಯನ್ನ ಯಾರು ಆಯೋಜನೆ ಮಾಡಬಹುದಿತ್ತು, ಇದರಿಂದ ಯಾರಿಗೆ ಲಾಭ ಯೋಚಿಸಿ, ಎಚ್ಚರಿಕೆಯಿಂದ ಯೋಚಿಸಿ, ಸಾಮಾನ್ಯ ಜ್ಞಾನ ಬಳಸಿ ಅಂತ ಹೇಳಿದ್ರು. ಪಾಕಿಸ್ತಾನ್ ತೆಹರಿಕಿ ಇನ್ಸಾಫ್ ಅಂದ್ರೆ ಪಿಟಿಐ ಪಕ್ಷಕ್ಕೆ ಸಂಬಂಧಿಸಿದ್ದು ಎನ್ನಲಾದ ಪಿಟಿಐ ಪ್ರಮೋಷನ್ ಎಂಬ ಹ್ಯಾಂಡಲ್ನ ಟ್ವೀಟ್ ಅನ್ನ ಎಫ್ಐಆರ್ ಉಲ್ಲೇಖಿಸಿದ್ದು, ಆ ಟ್ವೀಟ್ ನೇಹಾ ಸಿಂಗ್ ಅವರ ವಿಡಿಯೋವನ್ನ ಹಂಚಿಕೊಂಡಿದೆ. ಅದರಲ್ಲಿ ಬಿಜೆಪಿ ಭಾರತವನ್ನ ಧಾರ್ಮಿಕ ಆಧಾರದ ಮೇಲೆ ವಿಭಜಿಸುತ್ತಿದೆ ಅಂತ ಅವರು ಆರೋಪಿಸಿದ್ದಾರೆ. ವಿಡಿಯೋದಲ್ಲಿ ನೇಹಾ ಸಿಂಗ್ ರಾಥೋಡ್ ಪಹಲ್ಗಾಮ್ ದಾಳಿಯನ್ನ ಗುಪ್ತಚರ ಮತ್ತು ಭದ್ರತಾ ವೈಫಲ್ಯ ಅಂತ ಕರೆದಿದ್ದಾರೆ. ಚುನಾವಣೆಗಳ ಸಮಯದಲ್ಲಿ ರಾಜಕೀಯ ಲಾಭಕ್ಕಾಗಿ ಇದೇ ರೀತಿಯ ದಾಳಿಗಳನ್ನ ಈ ಹಿಂದೆ ಬಳಸಲಾಗಿದೆ ಅಂತ ಆರೋಪಿಸಿದ್ದಾರೆ. ಎಫ್ಐಆರ್ ವಿಚಾರವಾಗಿ ಮಾತನಾಡಿರುವ ಅವರು, ಪಹಲ್ಗಾಮ್ ಘಟನೆ ಬಹಳ ಸೂಕ್ಷ್ಮವಾದದ್ದು. ನನ್ನ ಸರಳ ಪ್ರಶ್ನೆ ಏನು ಅಂದ್ರೆ, ಅಲ್ಲಿ ಭದ್ರತಾ ವ್ಯವಸ್ಥೆ ಹೇಗಿತ್ತು? ನಾನು ಪ್ರಧಾನಿ ಮತ್ತು ಗೃಹ ಸಚಿವರಿಗೆ ಅದೇ ಪ್ರಶ್ನೆಯನ್ನ ಕೇಳ್ತಿದ್ದೀನಿ. ಭದ್ರತಾ ವ್ಯವಸ್ಥೆ ಏನಾಗಿತ್ತು? ಇಷ್ಟೊಂದು ಜನ ಯಾಕೆ ಕೊಲ್ಲಲ್ಪಟ್ರು? ಭಯೋತ್ಪಾದಕರು ಒಳಗೆ ಹೇಗೆ ಪ್ರವೇಶಿಸುವಲ್ಲಿ ಯಶಸ್ವಿಯಾದ್ರು ಅಂತ ಪ್ರಶ್ನೆ ಮಾಡಿದ್ದಾರೆ. ಪಾಕಿಸ್ತಾನಿ ಹ್ಯಾಂಡಲ್ನಲ್ಲಿ ವಿಡಿಯೋ ಹಂಚಿಕೊಂಡ ಕಾರಣ ಎಫ್ಐಆರ್ ದಾಖಲಿಸಲಾಗಿದೆಯೇ ಅನ್ನೋ ಪ್ರಶ್ನೆಗೆ ಉತ್ತರಿಸಿರುವ ಅವರು, ತಮ್ಮ ವಿರುದ್ಧ ಸರ್ಕಾರ ಕ್ರಮ ಕೈಗೊಳ್ತಿರೋದು ಇದೇ ಮೊದಲಲ್ಲ ಅಂತ ಹೇಳಿದ್ದಾರೆ. ಇತರ ದೇಶಗಳಲ್ಲಿನ ಸಾಮಾಜಿಕ ಮಾಧ್ಯಮ ಖಾತೆಗಳಲ್ಲಿ ಶೇರ್ ಆಗಿರೋದ್ರ ಬಗ್ಗೆ ತಮ್ಮ ನಿಯಂತ್ರಣ ಹೇಗಿರೋಕೆ ಸಾಧ್ಯ ಅಂತ ಅವರು ಕೇಳಿದ್ದಾರೆ. ಸಾಮಾಜಿಕ ಮಾಧ್ಯಮದಲ್ಲಿ ಲಕ್ಷಾಂತರ ಬಳಕೆದಾರರಿದ್ದಾರೆ.
ನನ್ನ ವಿಡಿಯೋವನ್ನ ಯಾರೂ ಹಂಚ್ಕೊಳ್ಬಹುದು.
भाजपा का IT cell मुझे देशद्रोही बताकर ट्विटर पर ट्रेंड चला रहा है, सिर्फ इसलिए कि मैं देश के प्रधानमंत्री से सवाल पूछती हूँ। ये लोग मुझे देशद्रोही इसलिए कह रहे हैं क्योंकि पाकिस्तान के किसी ट्विटर अकाउंट ने मेरा वीडियो कॉपी करके लगा दिया। भाजपा का IT cell और गोदी मीडिया के बिके हुए सरकारी पत्रकार देशभक्ति का सर्टिफिकेट बांट रहे हैं। वो लोग जिन्होंने देश को धर्म के नाम पर बांटने में कोई कसर नहीं छोड़ी, वो देशद्रोही और देशभक्त का सर्टिफिकेट बांट रहे हैं। मैंने आज तक कभी नहीं बताया, कहना जरूरी नहीं समझा, लेकिन आज जब बात मेरी देशभक्ति पर आ गई है तो जान लीजिए, मेरे परिवार और खानदान के कुल मिलाकर 14 लोग भारतीय सेना और अर्धसैनिक बलों में अपनी जान दांव पर लगा चुके हैं। मेरा अपना सगा भाई अभी भी छत्तीसगढ़ के जंगलों में नक्सलियों से लड़ रहा है। मेरे अपने सगे चारों मामा आर्मी में अधिकारी रहे हैं, जिनमें से 2 लोग कारगिल की जंग लड़ चुके हैं। चाहे थल सेना हो या वायु सेना, मेरे भाई आज भी देश की सेनाओं में हैं और ये 2-2 रुपए के ट्रोल IT cell वाले मुझे देशद्रोही कह रहे हैं। इनकी हिम्मत कैसे हुई? है औकात तो जाकर उससे सवाल पूछो जिसने देश को 10 साल में आतंकवाद से मुक्त कराने की बात कही थी। कहां गई उनकी 56 इंच की छाती? मुझे देशद्रोही कहेंगे ये बिके हुए लोग। कितने नेताओं के अपने बच्चे फौज में हैं, बताओ गिन के। पूरी भाजपा के नेताओं के जितने बच्चे फौज में होंगे उससे ज्यादा तो मेरे अपने रिश्तेदार और परिवार के लोग सेना में जान दांव पर लगा चुके हैं। अरे आज मैं कहूंगी कि देश का मेन स्ट्रीम मीडिया देश का गद्दार है, क्योंकि उसने कभी सरकार से सवाल नहीं पूछा और सरकार को मनमानी करने दी। वो पूछें या ना पूछें, मैं बार बार पूछूंगी कि पहलगाम में 2000 सैलानियों के लिए सुरक्षा की व्यवस्था क्यों नहीं थी? कौन जिम्मेदार है इसका? आतंकी हमले के बाद बिहार में रैली करना इतना जरूरी था? भाजपा का IT cell देश का गद्दार है क्योंकि उसने देश को हिंदू मुसलमान में बांटने की कोशिश की। है कोई जवाब? देशद्रोही कहेंगे ये मुझे।
ಇದನ್ನ ನಾನ್ ಹೇಗೆ ನಿಯಂತ್ರಿಸಬಹುದು ಅಂತ ನೇಹಾ ಸಿಂಗ್ ಕೇಳಿದ್ದಾರೆ. ಸರ್ಕಾರ ನನ್ನ ವಿರುದ್ಧ ಎಫ್ಐಆರ್ ದಾಖಲಿಸುವ ಮೂಲಕ ಗಮನ ಬೇರೆಡೆ ಸೆಳೆಯೋಕೆ ಬಯಸ್ತಾ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಕಷ್ಟ ಅಲ್ಲ. ಧೈರ್ಯ ಇದ್ರೆ ಆ ಭಯೋತ್ಪಾದಕರ ತಲೆಗಳನ್ನ ಹುಡುಕ್ಲಿ, ವೈಫಲ್ಯದ ಹೊಣೆಯನ್ನ ನನ್ನ ಮೇಲೆ ಹಾಕುವ ಅಗತ್ಯವಿಲ್ಲ ಅಂತ ನೇಹಾ ಸಿಂಗ್ ಪ್ರತಿಕ್ರಿಯಿಸಿದ್ದಾರೆ. ಪ್ರತಿಯೊಂದು ಪ್ರಶ್ನೆಗೆ ಅವರ ಉತ್ತರ ಅಂದ್ರೆ ನೋಟಿಸ್ ಕಳಿಸೋದು, ನಮ್ಮ ಉದ್ಯೋಗಗಳನ್ನ ಕಸಿದುಕೊಳ್ಳೋದು, ಎಫ್ಐಆರ್ ದಾಖಲಿಸೋದು ಮತ್ತು ನಮ್ಮ ಮೇಲೆ ದೌರ್ಜನ್ಯ ನಡೆಸೋದು, ನಮ್ಮನ್ನ ಹೆದರಿಸೋದು ಮತ್ತು ಅವಮಾನಿಸೋದು. ನೀವಿದನ್ನ ರಾಜಕೀಯ ಅಂತ ಕರೆದ್ರೆ ಸರ್ವಾಧಿಕಾರ ಅಂದ್ರೆ ಏನು ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಡಾಕ್ಟರ್ ಮೆಡುಸಾ ವಿರುದ್ಧದ ಎಫ್ಐಆರ್ ವಿಚಾರ, ಎಬಿವಿಪಿ ನಾಯಕ ಜತಿನ್ ಶುಕ್ಲಾ ದೂರಿನ ಆಧಾರದ ಮೇಲೆ ಭಾಷಾ ತಜ್ಞೆ ವಿಡಂಬನಾಕಾರ್ತಿ ಡಾಕ್ಟರ್ ಮೆಡುಸಾ ಎಂಬ ಹೆಸರಿನಿಂದ ಪರಿಚಿತ ಮಾದ್ರಿ ಕಾಕೋಟಿ ಅವರ ವಿರುದ್ಧ ಲಕ್ನೋದ ಹಸನ್ಗಂಜ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ಭಾರತದ ಏಕತೆ, ಸಮಗ್ರತೆ ಮತ್ತು ಸಾರ್ವಭೌಮತ್ವವನ್ನು ದುರ್ಬಲಗೊಳಿಸುವ ಪೋಸ್ಟ್ಗಳನ್ನ ಮಾಧುರಿ ಕಾಕೋಟಿ ಹಾಕಿದ್ದಾರೆ ಅಂತ ದೂರಿನಲ್ಲಿ ಆರೋಪಿಸಲಾಗಿದೆ. ಬಿಎನ್ಎಸ್ ಸೆಕ್ಷನ್ 197(1), 152, 302, 352, 353(2) ಮತ್ತು 196(1)(a) ಹಾಗೂ IT ಕಾಯ್ದೆಯ ಸೆಕ್ಷನ್ಗಳ ಅಡಿಯಲ್ಲಿ ಆರೋಪ ಹೊರಿಸಲಾಗಿದೆ. ಡಾಕ್ಟರ್ ಮಾಧುರಿ ಕಾಕೋಟಿ ಅವರು ಭಾರತದ ಏಕತೆ, ಸಮಗ್ರತೆ ಮತ್ತು ಸಾರ್ವಭೌಮತ್ವದ ಮೇಲೆ ನಿರಂತರವಾಗಿ ದಾಳಿ ಮಾಡ್ತಿದ್ದಾರೆ. ಅವರು ತಮ್ಮ ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ಕೇಸರಿ ಭಯೋತ್ಪಾದಕರು ಎಂಬ ಆಕ್ಷೇಪಾರ್ಹ ಪದಗಳನ್ನ ಬರೀತಾರೆ ಅಂತ ಎಫ್ಐಆರ್ನಲ್ಲಿ ದೂರಲಾಗಿದೆ. ಪಹಲ್ಗಾಮ್ ದಾಳಿಯ ನಂತರ ಕಾಶ್ಮೀರಿಗಳ ವಿರುದ್ಧದ ದೌರ್ಜನ್ಯಗಳನ್ನ ಪ್ರಶ್ನಿಸುವ ಹಲವಾರು ವಿಡಿಯೋಗಳನ್ನ ಡಾಕ್ಟರ್ ಮಾಧುರಿ ಕಾಕೋಟಿ ಟ್ವಿಟರ್ ಹ್ಯಾಂಡಲ್ನಲ್ಲಿ ಹಂಚಿಕೊಳ್ಳಲಾಗಿತ್ತು. ಗೃಹ ಸಚಿವ ಅಮಿತ್ ಶಾ ಅವರ ರಾಜೀನಾಮೆಗೆ ಒತ್ತಾಯಿಸಲಾಗಿತ್ತು. ಮತ್ತೊಂದು ಟ್ವೀಟ್ನಲ್ಲಿ ಡಾಕ್ಟರ್ ಮೆಡುಸಾ ಧರ್ಮದ ಆಧಾರದ ಮೇಲೆ ಕೊಲ್ಲೋದು ಭಯೋತ್ಪಾದನೆ ಆಗಿದೆ. ಕಾನೂನು ವಿಚಾರಣೆ ಇಲ್ಲದೆ ವ್ಯಕ್ತಿಯನ್ನ ಕೊಲ್ಲಲ್ಪಟ್ರೆ, ಧರ್ಮದ ಆಧಾರದ ಮೇಲೆ ಉದ್ಯೋಗ ನಿರಾಕರಿಸಿದ್ರೆ ಮತ್ತು ಧರ್ಮದ ಕಾರಣದಿಂದಾಗಿ ಮನೆಗಳನ್ನ ಬುಲ್ಡೋಸರ್ನಿಂದ ಕೆಡವಿದ್ರೆ ಅದು ಕೂಡ ಭಯೋತ್ಪಾದನೆನೇ ಆಗತ್ತೆ ಅಂತ ಹೇಳಿದ್ರು. ತಾವು ಹೇಳಿರೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಅವರು ಹೇಳಿದ್ದಾರೆ. ಇನ್ನು 4PM Hindi YouTube channel ಅನ್ನ ಭಾರತದಲ್ಲಿ ಬ್ಲಾಕ್ ಮಾಡಲಾಗಿದೆ. ರಾಷ್ಟ್ರೀಯ ಭದ್ರತೆ ವಿಚಾರಕ್ಕೆ ಸಂಬಂಧಿಸಿ ಸರ್ಕಾರದ ಆದೇಶದ ಮೇರೆಗೆ ಈ ನಿಷೇಧ ಹೇರಲಾಗಿದೆ. ಸರ್ಕಾರದ ನಿರ್ದೇಶನಗಳ ಪ್ರಕಾರ ಚಾನೆಲ್ ಅನ್ನ ಮುಚ್ಚಲಾಗಿದೆ ಅಂತ ಮಂಗಳವಾರ ಬೆಳಗ್ಗೆ ಯೂಟ್ಯೂಬ್ನಿಂದ ಇಮೇಲ್ ಬಂದಿರೋದಾಗಿ ಚಾನೆಲ್ನ ಮಾಲೀಕ ಮತ್ತು ಪ್ರಧಾನ ಸಂಪಾದಕ ಸಂಜಯ್ ಶರ್ಮಾ ಹೇಳಿದ್ದಾರೆ. ತಮಗೆ ರಾಷ್ಟ್ರೀಯ ಭದ್ರತೆಯ ಬಗ್ಗೆ ಕಳಕಳಿ ಇದೆ. ಪ್ರಧಾನಿಗಿಂತ ಬಿಜೆಪಿಗಿಂತ ತಾನು ಹೆಚ್ಚು ದೇಶಭಕ್ತನಾಗಿದ್ದೇನೆ. ಸರ್ಕಾರಕ್ಕೆ ಪ್ರಶ್ನೆಗಳನ್ನ ಮಾತ್ರ ಕೇಳಿದ್ದೇನೆ, ಪ್ರಶ್ನೆ ಕೇಳೋದೇ ತಪ್ಪೆ ಅಂತ ಶರ್ಮಾ ಕೇಳಿದ್ದಾರೆ. 73 ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇರುವ ಈ ಪ್ರಸಿದ್ಧ ಚಾನೆಲ್ ಈಗ ತೆರೆದ್ರೆ ರಾಷ್ಟ್ರೀಯ ಭದ್ರತೆ ಅಥವಾ ಕಾನೂನು ಸುವ್ಯವಸ್ಥೆಗೆ ಸಂಬಂಧಿಸಿ ಸರ್ಕಾರದ ಆದೇಶದ ಮೇರೆಗೆ ಈ ಚಾನೆಲ್ ಈಗ ಈ ದೇಶದಲ್ಲಿ ಅಲಭ್ಯವಾಗಿದೆ ಅನ್ನೋ ಸೂಚನೆ ಕಾಣಿಸುತ್ತೆ. 4PMನ ಮುಖ್ಯ ಚಾನೆಲ್ ಅನ್ನ ಬ್ಲಾಕ್ ಮಾಡಲಾಗಿದ್ದು, ಅದರ 4PM UP channel ಮೂಲಕ ಸಂಜಯ್ ಶರ್ಮಾ ಈಗಲೂ ವಿಡಿಯೋಗಳನ್ನ ಮಾಡ್ತಿದ್ದಾರೆ. ಕಳೆದ ಕೆಲ ದಿನಗಳಿಂದ ಪಹಲ್ಗಾಮ್ ದಾಳಿ ಕುರಿತ ಮೋದಿ ಸರ್ಕಾರವನ್ನ ಟೀಕಿಸುವ ಹಾಗೂ ಭದ್ರತಾ ವೈಫಲ್ಯ ಕುರಿತು ಪ್ರಶ್ನಿಸುವ ಹಲವಾರು ವಿಡಿಯೋಗಳನ್ನ ಚಾನೆಲ್ ಅಪ್ಲೋಡ್ ಮಾಡಿತ್ತು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.